ನಮಸ್ಕಾರ ಸ್ನೇಹಿತರೆ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ನಮ್ಮ ಚಾನಲ್ನಲ್ಲಿ ಸ್ಯಾಂಡಲ್ವುಡ್ ಸುದ್ದಿಗಳು ಹಾಗೂ ಬ್ರೇಕಿಂಗ್ ಸುದ್ದಿಗಳು ನೋಡಲು ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಕ್ಕದಲ್ಲಿ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗೆ ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ತಲುಪಲು ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಮರಿದಲ್ಲೇ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿ ನಿಮಗೆ ಮುಂಚೆ ತಲುಪ್ತದೆ. ನಮಸ್ಕಾರ ಸ್ನೇಹಿತರೆ, ಹೌದು, 14 ವರ್ಷದ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟರು ಬಹುಭಾಷಾ ತಾರೆ ಭಾನುಪ್ರಿಯ. ಹೌದು ಸ್ನೇಹಿತರೆ, ಏನಿದು ಪ್ರಕರಣ ನಾವು ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಅನ್ನು ಮರಿದಲೇ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಕ್ರೇಜಿ ಸ್ಟಾರ್ ರವಿಚಂದ್ರನಿಂದ ಹಿಡಿದು ವಿಷ್ಣುವರ್ಧನ್ವರೆಗೂ ಎಲ್ಲ ನಟರಿಗೆ ಜೊತೆಯಾದವರು ನಟಿ ಭಾನುಪ್ರಿಯ. ತಮ್ಮ ನಟನಾ ಸಾಮರ್ಥ್ಯದಿಂದ ಬಹುಭಾಷಾ ನಟಿಯಾಗಿ ಎಲ್ಲರ ಮೆಚ್ಚುಗೆ ಗಳಿಸಿದ ಭಾನುಪ್ರಿಯ ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಹಿಟ್ ಚಿತ್ರಗಳಲ್ಲಿ ಹೀರೋಗಳಿಗೆ ತಾಯಿಯಾಗಿ ನಟಿಸುತ್ತಿದ್ದಾರೆ. ಆ ನಟಿ ಮೇಲೆ ಈಗ ಲೈಂಗಿಕ ದೌರ್ಜನ್ಯ ಪ್ರಕರಣ ಕೂಡ ದಾಖಲಾಗಿದೆ. ಹಾಗೆ ಆರೋಪ ಕೂಡ ಕೇಳಿ ಬಂದಿದೆ ಸ್ನೇಹಿತರೆ. ಹೌದು, ಒಂದು ಕ್ಷಣ ಈ ಸುದ್ದಿ ಆಘಾತ ಮೂಡಿಸಿದರು. ಈ ಕುರಿತು ಭಾನುಪ್ರಿಯ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಎಂಬ ಮಹಿಳೆ ಪೊಲೀಸ್ ಠಾಣೆ ದೂರನ್ನು ದಾಖಲಿಸಿದ್ದಾರೆ. ಹಾಗಾದ್ರೆ ಆಗಿದ್ದೇನು ಇಲ್ಲಿ? ಭಾನುಪ್ರಿಯ ಮನೆಯಲ್ಲಿ ಕೆಲಸ ಮಾಡಲು ಎಂದು ಶಕ್ತಿವತಿ ಎಂಬ ಮಹಿಳೆ ತನ್ನ 14 ವರ್ಷದ ಮಗಳನ್ನು ಕರೆದು ತಂದು ಬಿಟ್ಟಿದ್ದಾಳೆ. ಆರ್ಥಿಕ ಸಂಕಷ್ಟದ ಹಿನ್ನೆಲೆಯಲ್ಲಿ ಮಗಳನ್ನು ಪತ್ರಪತಿ ಎಂಬ ಮಹಿಳೆ ಸಹಾಯದಿಂದ ಕೆಲಸಕ್ಕೆ ತಂದು ಬಿಟ್ಟಿದ್ದಾಳೆ. ಇದಾದ ಬಳಿಕ ಭಾನುಪ್ರಿಯ ಬಾಲಕಿಗೆ ಆಕೆಯ ಅಮ್ಮನನ್ನು ಭೇಟಿ ಮಾಡಲು ಬಿಟ್ಟಿಲ್ಲ. ಇದಕ್ಕೆ ಕಾರಣ ಲೈಂಗಿಕ ದೌರ್ಜನ್ಯ ಎನ್ನಲಾಗಿದೆ. ಭಾನುಪ್ರಿಯ ಮಗ ಕೆಲಸಕ್ಕೆ ಇದ್ದ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದು, ಈ ಹಿನ್ನೆಲೆಯಲ್ಲಿ ಎಲ್ಲಿ ಆ ವಿಷಯ ತನ್ನ ತಾಯಿಗೆ ಬಾಯಿ ಬಿಡುತ್ತಾಳ ಎಂಬ ಭಯದಿಂದ ಅಮ್ಮ ಮಗಳನ್ನು ಭೇಟಿಯಾಗಲು ಬಿಟ್ಟಿಲ್ಲ. ತಾಯಿಯನ್ನು ಒಂದು ವೇಳೆ ಭೇಟಿ ಮಾಡಿದರೆ ಕಳ್ಳತನ ಆರೋಪ ಹೊರಿಸುವುದಾಗಿ ಬೆದರಿಸಿದ್ದಾಳೆ ಭಾನುಪ್ರಿಯ. ಮಗಳ ಭೇಟಿ ಮಾಡಲು ತಾಯಿ ಪ್ರಯತ್ನಿಸಿದಾಗ ಆಕೆಯನ್ನು ಚೆನ್ನೈಗೆ ಕಳಿಸಿರುವುದಾಗಿ ಸುಳ್ಳು ಹೇಳಿ ಸಾಗಾಕಿದ್ದಾಳೆ ಈ ಭಾನುಪ್ರಿಯ. 14 ವರ್ಷದ ಒಳಗಿನ ಮಕ್ಕಳನ್ನು ಕೆಲಸಕ್ಕೆ ಬಳಸಿಕೊಳ್ಳುವಂತಿಲ್ಲ ಎಂಬ ಕಾನೂನು ಅರಿವಿಲ್ಲದೆ ಒಬ್ಬ ಖ್ಯಾತ ಸಿನಿಮಾ ನಟಿ ಈ ರೀತಿ ಮಾಡೋದು ಎಷ್ಟು ಸರಿ ಎಂಬುದು ಒಂದು ಪ್ರಶ್ನೆ ಮೂಡಿದೆ ಸ್ನೇಹಿತರೆ. ಹೌದು, ತನ್ನ ಮಗ ಕೊಟ್ಟಿರೋ ಲೈಂಗಿಕ ದೌರ್ಜನ್ಯವನ್ನು ತಾಯಿಯಾದವಳು ಮುಚ್ಚಿ ಹಾಕಿ ಆ ಬಾಲಕಿ ಇಷ್ಟು ಚಿತ್ರಹಿಂಸೆ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ? ಏನೇ ಆಗಲಿ ಈ ನಟಿಗೆ ಸರಿಯಾದ ಶಿಕ್ಷೆ ಆಗಬೇಕೆಂಬುದು ನಮ್ಮೆಲ್ಲರ ಆಶಯ ಸ್ನೇಹಿತರೆ. ನಿಮಗೆ ಅನಿಸುತ್ತೋ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋಸ್ ಲೈಕ್ ಮಾಡೋದನ್ನು ಮರೆಯಬೇಡಿ. ಇನ್ನು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿದ್ರೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೆಯದೆ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಬ್ರೇಕಿಂಗ್ ಸುದ್ದಿಗಳು ನಿಮ್ಮ ಮುಂಚೆ ನೋಟಿಫಿಕೇಶನ್ ಬರ್ತದೆ. ಮತ್ತೆ ಮುಂದಿನ ವಿಡಿಯೋಗಳ ಅಲ್ಲಿಯ ತನಕ ನಾನು ನಿಮ್ಮ ಪ್ರೀತಿ ಹಣ ರಶ್ಮಿತ. ನಮಸ್ಕಾರ ಸ್ನೇಹಿತರೆ.